ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಜಿಂಕೆ ಪಾರ್ಕು, ಚಾಮರಾಜಪೇಟೆ, ಬೆಂಗಳೂರು ಚಾಮರಾಜಪೇಟೆಯಲ್ಲಿ ಜಿಂಕೆ ಪಾರ್ಕ್ ಅಂದರೆ ತುಂಬ ಫೇಮಸ್ಸು. ಇದು ಟಿಯರ್ ಮಿಲ್ಲು, ಚಾಮರಾಜಪೇಟೆಯಿಂದ ಟಿಯರ್ ಮಿಲ್ಗೆ ಬರುತ್ತೆ. ಈ ರೋಡು ನಿಮಗೆ ಶ್ರೀನಗರ ಕಡೆ ಹೋಗುತ್ತೆ. ಈ ಕಡೆ ಹೋದರೆ ಕಾಳಿದಾಸ ಸರ್ಕಲ್ ಕಡೆ ಹೋಗುತ್ತೆ. ಇಲ್ಲಿ ಬಂದರೆ ಒಂದು ವಿಶೇಷ, ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟೇ ರಶ್ ಇರುತ್ತೆ ಯಾವಾಗಲೂ. ಇಲ್ಲೊಂದು ಗೋಬಿ ಮಂಚೂರಿ ಮಾಡ್ತಾರೆ, ಶ್ರೀ ಬೀರೇಶ್ವರ. ಒಂದು ನಿಮಿಷ ರೋಡ್ ದಾಟ್ಬಿಡ್ತೀನಿ. ಬೀರೇಶ್ವರ ಸ್ವಾಮಿ ಪ್ರಸನ್ನ ಅಂತ ಹೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಗೋಬಿ ಮಂಚೂರಿ ಎಲ್ಲ ಥರ ಇರುತ್ತೆ. ಬನ್ನಿ ತಿನ್ಬಿಟ್ಟು ವೀಡಿಯೋ ಮಾಡ್ತೀನಿ. ನೋಡಿ ಎಷ್ಟು ಜನ, ತುಂಬ ರಶ್ ಇರುತ್ತೆ ಇಲ್ಲಿ. ಇಲ್ಲಿ ಹೂಕೋಸಲ್ಲಿ ಮಾಡೋದು ಗೋಬಿ ಮಂಚೂರಿನ ಹೂಕೋಸಲ್ಲಿ ಮಾಡ್ತಾ ನಾನು ಹೊರ ದೂರ ನಿಂತ್ಕೊಳ್ತೀನಿ. ಹೂಕೋಸಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಪನ್ನೀರ್ ಸಿಗುತ್ತೆ, ಪನ್ನೀರು ಸಿಗುತ್ತಲ್ವಾ? ಪನ್ನೀರ್ ಸಿಗುತ್ತೆ, ಮಶ್ರೂಮ್ ಸಿಗುತ್ತೆ, ಗೋಬಿ ಸಿಗುತ್ತೆ, ಫ್ರೈಡ್ ರೈಸು. ಆ ಇದು ಪನ್ನೀರೇನಾ? ನಮ್ಮ ಸುರೇಶ್ ಅವರು, ನಾನು ಇಲ್ಲೇ, ನನಗೆ ಯಾವ ದೊಡ್ಡ ಹೋಟ್ಲಲ್ಲೂ ಇಷ್ಟ ಆಗಲ್ಲ, ಇಲ್ಲೇ ಇಷ್ಟ ಆಗೋದು. ಪನ್ನೀರ್ ಮಾಡ್ತಿದ್ದೆ. ನಂಗೊಂದು ಎರಡು ಎರಡೇ ಎರಡು ಕೊಡಿ ಟೇಸ್ಟ್ಗೆ. ನೋಡಿ ತುಂಬ ಚೆನ್ನಾಗಿರುತ್ತೆ. ನಾನು ಅಡ್ರೆಸ್ ಹೇಳಿದ್ನಲ್ಲ, ಒಂದ್ಸರಿ ಇಲ್ಲಿ ಬೆಂಗಳೂರಲ್ಲಿ ಇರೋರು ಬಂದು ತಿಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ನೀವೇ ಹೇಳ್ತೀರಾ. ನೂಡಲ್ಸ್ ಸಿಗುತ್ತೆ, ಫ್ರೈಡ್ ರೈಸ್ ಸಿಗುತ್ತೆ, ಗೋಬಿ ಮತ್ತು ಫ್ರೈಡ್ ರೈಸ್ ಎರಡು ಮಿಕ್ಸ್ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ರೇಟು ಅಷ್ಟೇ ತುಂಬ ಕಡಿಮೆಲಿರುತ್ತೆ. ಇವಾಗೇನು ರೇಟ್ ಇದೆ? ನಲ್ವತ್ತಾ ಅರವತ್ತಾ?
ಮೂವತ್ತು ರೂಪಾಯಿ ಅರ್ಧ ರೈಸ್.
ಅರ್ಧ ರೈಸು ಮೂವತ್ತು. ನೋಡಿ ಇದು ಪನ್ನೀರು. ಕೂತ್ಕೊಂಡ್ಬಿಡ್ತೀನಿ. ಇಲ್ಲೆಲ್ಲ ಚೇರ್ ಹಾಕಿ. ಇದು ಜಿಂಕೆ ಪಾರ್ಕು. ಜಿಂಕೆ ಪಾರ್ಕ್ ಬಾಗ್ಲಲ್ಲೇ ಇರ್ತಾರೆ. ದೂರ ಏನು ಹುಡ್ಕೊಂಡು ಹೋಗ್ಬೇಕು ಅಂತಿಲ್ಲ, ಆದರೆ ಕಾಯಬೇಕು, ತುಂಬ ಕಾಯಬೇಕು. ನೋಡಿ ಬಿಸಿ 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 ನೋಡಿ ಹೀಗಿರುತ್ತೆ. ಪನ್ನೀರು ನಂಗೆ ತುಂಬ ಇಷ್ಟ. ತುಂಬ ಬಿಸಿ ಇದೆ. ಏ ತಗೋಬಾರೋ, ಇವ್ ನಮ್ಮ ಮನೆ ಹತ್ರ ಇರೋನು, ಅದಕ್ಕೆ ಬಾ ತಗೋಬಾ. ಅಕ್ಕ ಅಕ್ಕ ಅಂತ ಅಷ್ಟು ಪ್ರೀತಿಯಾಗಿದ್ದಾನೆ. ಇಲ್ಲಿ ಮಸಾಲೆ ಪುರಿನೂ ಚೆನ್ನಾಗಿರುತ್ತೆ, ಅಲ್ಲಿ ಪಲೂಡನೂ ಚೆನ್ನಾಗಿ. ಏ ತಗೊಳ್ಳೋ,
ತಾವ್ತೀನಿ.
ಏ ಇರ್ಲಿ ಇರ್ಲಿ ತಗೋ, ಒಂದು ಪೀಸ್ ತಗೋ. ನಾನು ಅವರು ಪನ್ನೀರ್ ಮಾಡ್ತಾಯಿದ್ರು, ಅದಕ್ಕೆ ಒಂದು ಎರಡು ಕೊಡಿ ಅಂದೆ. ಚೆನ್ನಾಗಿದ್ಯಾ?
ಸೂಪರ್ ಇದೆ.
ಸೂಪರ್ ಆಗಿದೆಯಾ? ನೋಡಿ ಸೂಪರ್ ಆಗಿದೆ. ಇವನು ತುಂಬ ಸಪೋರ್ಟ್ ಮಾಡ್ತಾನೆ ನನ್ನ ಚಾನಲ್ಗೆ. ನನ್ನ ತಮ್ಮ, ಬಾಡಿಗೆ ತಮ್ಮ, ಸ್ವಂತ ತಮ್ಮ ಅಲ್ಲ. <laughs> Thanks ಕಣೋ, ಬಾಯ್ ಕಣೋ.
ಬಾಯ್.
ನೋಡಿ ಪನ್ನೀರು, ನಾನು ಗೋಬಿ ಮತ್ತು ರೈಸ್ ತೊಗೊಳ್ತೀನಿ. ಇದು ಪನ್ನೀರ್ ಮಾಡ್ತಿದ್ರಲ್ಲ, ಒಂದು ಎರಡು ಕೊಡಿ ಅಂದೆ ಟೇಸ್ಟ್ ನೋಡೋದಕ್ಕೆ. ಬಿಸಿ ತುಂಬ ಚೆನ್ನಾಗಿದೆ ಪನ್ನೀರು, ಸಾಫ್ಟಾಗಿದೆ.
ಏನು ಅಂದರೆ ತುಂಬ ರಶ್ ಇರುತ್ತಲ್ಲ, ವೆಯ್ಟ್ ಮಾಡಬೇಕು. ನೋಡಿ ಎಷ್ಟು ಜನ ನಿಂತಿರ್ತಾರೆ. ಹಾಟ್ ಬಾಕ್ಸಲ್ಲೆಲ್ಲ ಬಂದು ತೊಗೊಂಡೋಗ್ತಾರೆ. ಮನೇಲಿ ಯಾರಾದರೂ ನೆಂಟರು ಬಂದಿರ್ತಾರೆ, ಬಿಸಿ ಬಿಸಿಯಾಗಿರಲಿ ಅಂತ ಹಾಟ್ ಬಾಕ್ಸಲ್ಲೆಲ್ಲ ತೊಗೊಂಡೋಗ್ತಾರೆ. ನೋಡಿ ಗೋಬಿ ಮಾಡ್ತಾ ಇದ್ದಾರೆ. ಎಷ್ಟು ಆರ್ಡ್ರ್ ಇರೋದು ಪಾರ್ಸಲ್ಲು. ಎಷ್ಟು ಗೋಬಿ ಪ್ಲೇಟು?
ಅರವತ್ತು.
ಅರವತ್ತು ರೂಪಾಯಿ. ಹಾಫ್ ಪ್ಲೇಟ್ ಮೂವತ್ತಾ ನಲ್ವತ್ತಾ?
ಮೂವತ್ತೈದು.
ಹಾಫ್ ಪ್ಲೇಟ್ ಮೂವತ್ತೈದು, ಫುಲ್ ಅರವತ್ತು. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರ್ತೀರಾ ಸುರೇಶ್ ಅವರೇ?
ಮೂರುವರೆಯಿಂದ ಹತ್ತುವರೆ ಗಂಟೆ ಇರ್ತೀವಿ.
ಹಾಂ, ವ್ಯಾಪಾರ ಹಾಕಿದ ತಕ್ಷಣ ಖಾಲಿ. ಬೇಗ ಖಾಲಿ ಆದರೆ ಬೇಗ, ಬೇಗ ಖಾಲಿ ಆದರೆ ಬೇಗ ರಯ್ಯ.
ಬೇಗ ಖಾಲಿ.
ನೋಡಿ ಗೋಬಿ ತಗೊಂಡೆ, ಪನ್ನೀರ್ ತಿಂದೆ, ಪನ್ನೀರ್ ಖಾರ ಆಗೋಯ್ತು. ಗೋಬಿ ಇದು ಹೂ ಕೋಸಲ್ಲಿ ಮಾಡಿರ್ತಾರೆ. ನಿಮಗೆ ಬೇರೆ ಕಡೆ ಎಲ್ಲ ಎಲೆ ಕೋಸಲ್ಲಿ ಸಿಗುತ್ತೆ, ಇದು ಹೂ ಕೋಸಲ್ಲಿ ಮಾಡಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ನನಗೆ ಎಲ್ಲಿ ತಿಂದರೂ ನನಗೆ ಸಮಾಧಾನ ಇರಲ್ಲ, ಇಲ್ಲಿ ತಿಂದ್ರೇ ಸಮಾಧಾನ ಆಗೋದು ನನಗೆ. ನಾನು ಪನ್ನೀರ್ದು ಹಾಗೆ ಇಟ್ಕೊಂಡೆ. ಹೂಕೋಸು ಬಿಸಿ ಬಿಸಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಬನ್ನಿ. ಬಿಸಿ, ತುಂಬ ಬಿಸಿ ಇದೆ. ನಾನು ಬೇರೆ ಅಷ್ಟು ಬಿಸಿ ತಿನ್ನಲ್ಲ. ನೋಡಿ ಕ್ರಿಸ್ಪಿ ನೋಡಿ, ಕರುಮ್ ಕುರುಮ್ ಅಂತಿದೆ. ಫ್ರೈಡ್ ರೈಸ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಫ್ರೈಡ್ ರೈಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಏನಂದರೆ ಬಂದಿದ ತಕ್ಷಣ ಕೊಡಲ್ಲ ಸುರೇಶ್ ಅವರು. ಹತ್ತು ನಿಮಿಷ ಸುರೇಶ್ ಅವ್ರನ್ನ ಯೋಗಕ್ಷೇಮ ವಿಚಾರಿಸ್ಕೊಂಡು ನಿಂತಿರ್ಬೇಕು, ಆಮೇಲೆ ಕೊಡೋದು. ಹತ್ತು ನಿಮಿಷ ಕಾಲು ಗಂಟೆ ಆಗತ್ತೆ.
ಎಲ್ಲ ಮುಂಚೆ ಹೇಳಿರ್ತಾರಲ್ಲ,
ಮುಂಚೆ ಹೇಳಿರ್ತಾರೆ, ಹೇಳ್ಬಿಟ್ಟು ಹೊರಟೋಗಿರ್ತಾರೆ. ಆಮೇಲೆ ಇವ್ರು ಹತ್ತು ನಿಮಿಷ ಅಂದರೆ ಬರ್ತಾರೆ. ತಿರ್ಗಾ ಗೋಬಿ ನಂದಾಯ್ತು ತಿಂದು, ನೂಡಲ್ಸು ಇದು ಎಲ್ಲ ಸಿಗುತ್ತೆ. ಒಂದ್ಸರಿ ಬನ್ನಿ, ಜಿಂಕೆ ಪಾರ್ಕ್ ಬಾಗ್ಲಲ್ಲೇ ಇದೆ. ಒಂದ್ಸರಿ ಬಂದು ತಿಂದು ನೋಡಿ, ಆಮೇಲೆ ನನಗೆ ಕಮೆಂಟಲ್ಲಿ ಹೇಳಿ. ಈಗಲೇ ಕಮೆಂಟ್ ಮಾಡಬೇಡಿ ನೀವು, ಆಮೇಲೆ ಕಮೆಂಟಲ್ಲಿ ಹೇಳಿ. ನೋಡಿ ಎಷ್ಟು ರಶ್ ಇರುತ್ತೆ. ಒಂದ್ಸರಿ ಬನ್ನಿ, ಟೇಸ್ಟ್ ನೋಡಿ, ಆಮೇಲೆ ಹೇಳಿ. ಇಲ್ಲಿ ಯಾರನ್ನೂ ಮಾತಾಡ್ಸೋಕ್ಕಾಗಲ್ಲ, ಎಲ್ಲ ಬ್ಯುಸಿಯಾಗಿರ್ತಾರೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram. ನೋಡಿ ಎಷ್ಟು ರಶ್ ಇರುತ್ತೆ, ಎಲ್ಲ ಥರ ಸಿಗುತ್ತೆ. ಜಿಂಕೆ ಪಾರ್ಕು ಇದು. ಜಿಂಕೆ ಪಾರ್ಕು ಬಾಗ್ಲಲ್ಲೇ ಇರ್ತಾರೆ. ಇದೇ ಜಾಗ, ಬೇರೆ ಎಲ್ಲೂ ಜಾಗ ಚೇಂಜ್ ಆಗಲ್ಲ. ನೋಡಿ ಒಂದ್ಸರಿ ಟೇಸ್ಟ್ ನೋಡಿ. ಹ್ಞೂ ಸುರೇಶ್ ಅವರೇ, ಎಲ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಹಾಂ, thanks ಅಪ್ಪ.